ಇವತ್ತು ನಾನು ತುಂಬಾನೇ ರುಚಿಯಾಗಿರುವಂತಹ ಮತ್ತು ಸುಲಭವಾಗಿ ಮಾಡುವಂತಹ ಟೊಮೆಟೊ ತಿಳಿಸಾರು ಹೇಗೆ ಮಾಡೋದಂತ ಮಾಡಿ ತೋರಿಸ್ತಾ ಇದೀನಿ. ಇದು ನಮ್ಮ ಹಳ್ಳಿಯಲ್ಲಿ ಮಾಡುವಂತಹ ಟೇಸ್ಟಿ ರೆಸಿಪಿ ಇದು. ಇದನ್ನು ಬರೀ ಐದೇ ನಿಮಿಷದಲ್ಲಿ ಮಾಡಬಹುದು ಮತ್ತು ಬಿಸಿ ಬಿಸಿ ಅನ್ನಕ್ಕೆ ತುಂಬಾನೇ ಟೇಸ್ಟಿಯಾಗಿರುತ್ತೆ. ಬೇಳೆ ಬೇಯಿಸೋಕೆ ಟೈಮ್ ಇಲ್ಲಂದರೆ ಖಂಡಿತವಾಗಿ ಈ ರೆಸಿಪಿಯನ್ನು ಟ್ರೈ ಮಾಡಿ ನೋಡಿ. ಇಲ್ಲಿ ನಾನು ಸ್ವಲ್ಪ ಸಾಸಿವೆ, ಜೀರಿಗೆ ಮತ್ತು ಕರಿಬೇವು, ಐದರಿಂದ ಆರು ಬೆಳ್ಳುಳ್ಳಿ ಎಸಳು ಮತ್ತು ಸ್ವಲ್ಪ ಇಂಗು ತಗೊಂಡಿದ್ದೀನಿ. ಐದರಿಂದ ಆರು ಚಮಚ ಒಣ ಕೊಬ್ಬರಿ ಪೌಡರ್ ತಗೋಬೇಕು. ಒಂದು ಟೊಮೆಟೊವನ್ನು ಚಿಕ್ಕದಾಗಿ ಕಟ್ ಮಾಡಿಟ್ಟಿದ್ದೀನಿ ಮತ್ತು ಸ್ವಲ್ಪ ಖಾರದ ಪುಡಿ, ರುಚಿಗೆ ತಕ್ಕಷ್ಟು ಉಪ್ಪು ಮತ್ತು ಸ್ವಲ್ಪ ಬೆಲ್ಲ ತಗೊಂಡಿದ್ದೀನಿ. ಈಗ ಒಂದು ಕಡೆಯಲ್ಲಿ ಮೂರರಿಂದ ನಾಲ್ಕು ಚಮಚ ಎಣ್ಣೆ ಹಾಕ್ತಾ ಇದ್ದೀನಿ. ಎಣ್ಣೆ ಕಾದ ಮೇಲೆ ಒಂದು ಚಮಚ ಸಾಸಿವೆ, ಒಂದು ಚಮಚ ಜೀರಿಗೆ ಮತ್ತು ಕರಿಬೇವು ಹಾಕ್ತಾ ಇದ್ದೀನಿ. ಕರಿಬೇವು ಹಾಕಿದ ಮೇಲೆ ಐದರಿಂದ ಆರು ಬೆಳ್ಳುಳ್ಳಿ ಹೆಸರು ಜಜ್ಜಿ ಹಾಕ್ತಾ ಇದ್ದೀನಿ. ಬೆಳ್ಳುಳ್ಳಿ ಹಾಕಿದ ಮೇಲೆ ಒಂದ್ಸಲ ಚೆನ್ನಾಗಿ ಅಲ್ಲಾಡಿಸ್ಕೋಬೇಕು. ಗ್ಯಾಸನ್ನು ಲೋ ಫ್ಲೇಮಲ್ಲಿ ಇಟ್ಟು ಒಗ್ಗರಣೆ ಹಾಕಿ ಈಗ ಸ್ವಲ್ಪ ಹಿಂಗ್ ಹಾಕ್ತಾ ಇದೀನಿ. ಹಿಂಗ್ ಹಾಕಿದ ಮೇಲೆ ಇನ್ನೊಂದು ಸ್ವಲ್ಪ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಈಗ ಚಿಕ್ಕದಾಗಿ ಕಟ್ ಮಾಡಿರುವ ಟೊಮಾಟೊವನ್ನು ಹಾಕ್ತಾ ಇದೀನಿ. ನಾನು ಇಲ್ಲಿ ಹೈಬ್ರಿಡ್ ಟೊಮಾಟೊ ಯೂಸ್ ಮಾಡಿರೋದು, ನಾಟಿ ಟೊಮೊಟೊ ಯೂಸ್ ಮಾಡಿಲ್ಲ. ಟೊಮೊಟೊ ಹಾಕಿದ ಮೇಲೆ ಚೆನ್ನಾಗಿ ಎಣ್ಣೆಯಲ್ಲಿ ಹುರ್ಕೋಬೇಕು. ಟೊಮೊಟೊ ಸಾಫ್ಟ್ ಆಗುವವರೆಗೂ ಚೆನ್ನಾಗಿ ಎಣ್ಣೆಯಲ್ಲಿ ಲೋ ಫ್ಲೇಮಲ್ಲಿ ಹುರ್ಕೋಬೇಕು. ಈಗ ನಾನು ಲಿಡ್ ಹಾಕಿ ಬೇಯಿಸ್ಕೊತಾ ಇದ್ದೇನೆ ಟೊಮಾಟೊವನ್ನು. ಈ ತರ ಮಾಡೋದರಿಂದ ಟೊಮಾಟೊ ಬೇಗ ಬೇಯುತ್ತೆ. ನೋಡಿ, ಟೊಮಾಟೊ ಎಲ್ಲ ಈಗ ಚೆನ್ನಾಗಿ ಸಾಫ್ಟ್ ಆಗಿದೆ. ಈ ತರ ಸ್ಪೂನ್ನಿಂದ ಪ್ರೆಸ್ ಮಾಡಿದ್ರೆ ಟೊಮಾಟೊ ಬೇಗ ಮ್ಯಾಶ್ ಆಗಬೇಕು, ಅಂದ್ರೆ ಚೆನ್ನಾಗಿ ಬೇದಿದೆ ಎಂದರ್ಥ. ಈಗ ಒಂದೂವರೆ ಚಮಚ ಖಾರದ ಪುಡಿ, ಒಂದು ಚಮಚ ಧನಿಯಾ ಪೌಡರ್ ಹಾಕ್ತಾ ಇದ್ದೀನಿ. ಈಗ ಐದರಿಂದ ಆರು ಚಮಚ ಒಣ ಕೊಬ್ಬರಿ ಪೌಡರ್ ಹಾಕ್ತಾ ಇದೀನಿ. ಈ ಒಣ ಕೊಬ್ಬರಿ ಪೌಡರ್ನು ಒಂದು ಮಿಕ್ಸರ್ ಜಾರಿಗೆ ಹಾಕಿ ಒಂದು ಏರ್ ಟೈಟ್ ಕಂಟೈನರ್ ಇಟ್ಟರೆ ಯಾವಾಗ ಬೇಕಾದಾಗ ಯೂಸ್ ಮಾಡ್ಕೋಬಹುದು. ಈ ಮಸಾಲೆ ಎಲ್ಲ ಹೊತ್ತಬಾರ್ದಂತ ಒಂದು ಅರ್ಧ ಬಟ್ಲು ನೀರ್ ಹಾಕ್ತಾ ಇದೀನಿ. ನೀರ್ ಹಾಕಿ ಲಿಡ್ ಹಾಕಿ ಚೆನ್ನಾಗಿ ಕೊಬ್ಬರಿ ಎಣ್ಣೆ ಬಿಡುವರೆಗೂ ಲೋ ಫ್ಲೇಮಲ್ಲಿ ಇಟ್ಟು ಬೇಯಿಸ್ಕೋಬೇಕು. ನೋಡಿ, ಕೊಬ್ಬರಿ ಎಷ್ಟು ಚೆನ್ನಾಗಿ ಎಣ್ಣೆ ಬಿಟ್ಕೊಂಡಿದೆ ಅಂತ. ಈ ತರ ಮಾಡುವುದರಿಂದ ಸಾರಿಗೆ ತುಂಬಾ ಟೇಸ್ಟ್ ಬರುತ್ತೆ. ಯಾರೆಲ್ಲ ನನ್ನ ವಿಡಿಯೋನು ಮೊದಲನೇ ಸಲ ನೋಡ್ತಿದ್ದಾರಾ, ಪ್ಲೀಸ್ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಈಗ ನಾನು ಒಂದು ಎರಡೂವರೆ ಕಪ್ಪಷ್ಟು ನೀರು ಹಾಕ್ತಾ ಇದ್ದೀನಿ. ನಿಮ್ಗೆ ಎಷ್ಟು ಸಾರು ಬೇಕಾಗುತ್ತೆ ಅದ್ರ ಮೇಗಿಂದ ನೀರು ಅಡ್ಜಸ್ಟ್ ಮಾಡ್ಕೋಬೇಕು. ಈಗ ರುಚಿಗೆ ತಕ್ಕಷ್ಟು ಉಪ್ಪು ಮತ್ತು ಸ್ವಲ್ಪ ಬೆಲ್ಲ ಹಾಕ್ತಾ ಇದ್ದೀನಿ. ಉಪ್ಪು ಯಾವಾಗಲೂ ಲಾಸ್ಟಿಗೆ ಹಾಕಿ, ನೀರು ಹಾಕಿದ್ಮೇಲೆ ಅಂದ್ರೆ ಎಷ್ಟು ಉಪ್ಪು ಹಾಕ್ಬೇಕಂತ ಗೊತ್ತಾಗುತ್ತೆ, ಜಾಸ್ತಿ ಉಪ್ಪು ಆಗೋದಿಲ್ಲ. ಗ್ಯಾಸ್ ಲೋ ಫ್ಲೇಮಲ್ಲಿ ಇಟ್ಟು ಇದನ್ನು ಒಂದು ಕುದಿ ಬರುವವರೆಗೂ ಚೆನ್ನಾಗಿ ಕುದಿಸ್ಬೇಕು, ಅಂದ್ರೆ ಸಾರಿಗೆ ತುಂಬಾ ಟೇಸ್ಟ್ ಬರುತ್ತೆ. ನೋಡಿ, ಈಗ ಸಾರು ಚೆನ್ನಾಗಿ ಕುದಿ ಬರ್ತದೆ. ಈ ತರ ಕುದಿ ಬಂದ್ರೆ ಸ್ವಲ್ಪ ಕೊತ್ತಂಬರಿ ಹಾಕಿ ಸರ್ವ್ ಮಾಡಿ. ಈ ಸಾರು ಬಿಸಿ ಬಿಸಿ ಅನ್ನ ಮತ್ತು ಪಡ್ಡು ಜೊತೆ ತುಂಬಾ ಚೆನ್ನಾಗಿರುತ್ತೆ. ಒಂದ್ಸಲ ಟ್ರೈ ಮಾಡಿ ನೋಡಿ.
ಈ ವಿಡಿಯೋ ಇಷ್ಟವಾದರೆ ಪ್ಲೀಸ್ ಲೈಕ್, ಶೇರ್ ಮತ್ತು ಕಮೆಂಟ್ ಮಾಡಿ ಮತ್ತು ಹೋಗ್ತಾ ಹೋಗ್ತಾ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ಹೋಗಿ.